ಸಂಕ್ರಾಂತಿಯ ನಂತರ ರಾಜ್ಯ ರಾಜಕಾರಣದ ದಿಕ್ಕು ದೆಸೆ ಬದಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸಂಕ್ರಾಂತಿಯ ನಂತರ ಕರ್ನಾಟಕದ ಸ್ಥಳೀಯ ಪಕ್ಷ ಜೆಡಿಎಸ್ ಎರಡು ಭಾಗವಾಗಿ ಒಡೆದೋಗುತ್ತೆ, ಮತ್ತೊಮ್ಮೆ ಜೆಡಿಎಸ್ ವಿದಳವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಜೆಡಿಎಸ್ನ ಬಹುತೇಕ ಶಾಸಕರು ಪಕ್ಷ ಬಿಡಲಿಕ್ಕೆ ತಯಾರಿಯನ್ನು ನಡೆಸಿದ್ದಾರೆ. ಜೆಡಿಎಸ್ ಪಕ್ಷದ ಕೀಲಿಕೈ ಕಾಂಗ್ರೆಸ್ ಮನೆಯಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಜೆಡಿಎಸ್ ಪಕ್ಷದ ಕೀಲಿಕೈ ಕಾಂಗ್ರೆಸ್ ಮನೆಯಲ್ಲಿದೆ. ಅಲ್ಲಿಯ ಶಾಸಕರು ಇಲ್ಲಿ ಕಾಂಗ್ರೆಸ್ ಮನೆಯಲ್ಲಿ ಕೀ ಕೊಟ್ಟರೆ ಜೆಡಿಎಸ್ ಮನೆಯಲ್ಲಿ ನರ್ತಿಸ್ತಾರೆ. ಆ ಮಟ್ಟಕ್ಕೆ ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯ, DKಶಿ ಜೆಡಿಎಸ್ ಮೇಲೆ ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ. ಬಹುತೇಕ ಜೆಡಿಎಸ್ನ ಬಹುತೇಕ ಶಾಸಕರು ಸಿದ್ದರಾಮಯ್ಯ ಮತ್ತೆ dkshivakumar ಅವರ ಅನುಮತಿಗಾಗಿ ವೆಯ್ಟ್ ಮಾಡ್ತಿದ್ದಾರೆ. ಒಂದ್ ವೇಳೆ ಅನುಮತಿಯನ್ನ ಕೊಟ್ರೆ ಪಕ್ಷವನ್ನ ಬಿಡ್ಲಿಕ್ಕೆ ತಯಾರಿಯನ್ನು ನಡೆಸಿದ್ದಾರೆ. ಜೆಡಿಎಸ್ ಕಥೆಯನ್ನ ಮುಗಿಸ್ಲಿಕ್ಕೆ ಜೆಡಿಎಸ್ ಲೀಡರ್ಗೆ, ಜೆಡಿಎಸ್ ಕಥೆಯನ್ನ ಮುಗಿಸ್ಲಿಕ್ಕೆ ಜೆಡಿಎಸ್ ಲೀಡರ್ಗೆ ಡೀಲ್ ಕೊಟ್ಟಿದ್ದಾರೆ ಡಿಕೆ ಅನ್ನೋ ಮಾತು ಕೇಳಿ ಬರ್ತದೆ. ಸೊ ಹಾಗಾದ್ರೆ ಡೀಲ್ ತಗೊಂಡಿರ್ತಕ್ಕಂಥ ನಾಯಕ ಯಾರು? ಯಾರ ನೇತೃತ್ವದಲ್ಲಿ ಜೆಡಿಎಸ್ ಇಬ್ಬಾಗ ಆಗುತ್ತೆ? ಜೊತೆಗೆ ಜೆಡಿಎಸ್ ಏನು ಕಾಂಗ್ರೆಸ್ dkshivakumar deal ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ, ಆ ನಾಯಕ ಯಾರು? ಯಾರ ನೇತೃತ್ವದಲ್ಲಿ ಶಾಸಕರು ಪಕ್ಷ ಬಿಡಲಿಕ್ಕೆ ತಯಾರಿಯನ್ನು ನಡೆಸಿದ್ದಾರೆ? ಕುಮಾರಸ್ವಾಮಿ ವಿರುದ್ಧವೇ ಪಕ್ಷದಲ್ಲಿ ಪಿತೂರಿ ನಡೀತಾ ಇದೆಯಾ? ಕುಮಾರಸ್ವಾಮಿ ವಿರುದ್ಧವೇ ಪಕ್ಷದಲ್ಲಿ ನಾಯಕರು ಒಗ್ಗಟ್ಟಾಗ್ತಾ ಇದ್ದಾರಾ? 18 ಶಾಸಕರಲ್ಲಿ ಬಹುತೇಕ ಶಾಸಕರು ಕುಮಾರಸ್ವಾಮಿ ವಿರುದ್ಧ ಇದ್ದಾರಾ? ಯಾವ ಕಾರಣಕ್ಕೆ ಕುಮಾರಸ್ವಾಮಿಯನ್ನ ಆ ಶಾಸಕರು ವಿರೋಧಿಸ್ತಾ ಇದ್ದಾರೆ? ಜೊತೆಗೆ ಒಂದು ವೇಳೆ ಜೆಡಿಎಸ್ ನ ವಿರೋಧಿಸಿ ಅವ್ರ ಪಕ್ಷ ಬಿಡೋದಾದ್ರೆ ಯಾವ ಪಕ್ಷಕ್ಕೆ ಹೋಗ್ತಾರೆ? ಅಲ್ಲಿ ಅವ್ರ ಭವಿಷ್ಯ ಎಷ್ಟು ಭದ್ರ? ಯಾವ ಕಾರಣಕ್ಕೋಸ್ಕರ ಪಕ್ಷವನ್ನು ಬಿಡ್ತಿದ್ದಾರೆ? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಯಾವಾಗ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆ ಆರಂಭ ಆಯಿತು, ಆಗಲೇ ಜೆಡಿಎಸ್ ಅಲ್ಲಿ ಬಣ ಬಡಿದಾಟ ಆರಂಭ ಆಯಿತು. ಅದಕ್ಕೆ ಮೊದಲು ಕೆಲವೇ ಕೆಲವು ಶಾಸಕರು ಜೆಡಿಎಸ್ ವಿರುದ್ಧ ಅಸಮಾಧಾನವನ್ನು ಹೊಂದಿದ್ರು. ಜೆಡಿಎಸ್ ಕುಮಾರಸ್ವಾಮಿ ಏನು ಬಿಜೆಪಿ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು, ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು. ಸೊ ಆಗ್ಲೇ ಜಾತ್ಯತೀತ ಜನತಾದಳದ ಶಾಸಕರುಗಳು ಅಸಮಾಧಾನವನ್ನು ಹೊಂದಿದ್ರು. ಅದು ಕೆಲವೇ ಕೆಲವು, ಎಲ್ಲ ಶಾಸಕರಂತಲ್ಲ, ಕೆಲವು ಶಾಸಕರು ಅಸಮಾಧಾನವನ್ನು ಹೊಂದಿದ್ರು. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಯಾವಾಗ ಇವರು ತನ್ನ ಮಗನನ್ನ ಕರ್ಕೊಬಂದು ನಿಲ್ಲಿಸಿದ್ರು ಚುನಾವಣೆಗೆ, ಆಗ ಜೆಡಿಎಸ್ನ ಬಹುತೇಕ ಶಾಸಕರು ಒಳೊಳಗೆ ಕುದ್ದೋದ್ರು. ಒಳೊಳಗೇನೆ ಜೆಡಿಎಸ್ನ ಕುಮಾರಸ್ವಾಮಿಯ ನಡೆಯನ್ನು ವಿರೋಧಿಸಿದ್ರು. ಕುಮಾರಸ್ವಾಮಿ ವಿರುದ್ಧವೇ ಮಾತಾಡ್ಲಿಕ್ಕೆ ಆರಂಭಿಸಿದ್ರು. ಪಕ್ಷದ ನಾಯಕರ ವಿರುದ್ಧವೇ ಮಾತನಾಡಲಿಕ್ಕೆ ಆರಂಭಿಸಿದ್ರು. ಕಾರಣ ಏನಂದ್ರೆ, ಯೋಗೀಶ್ವರ್ಗೆ ಟಿಕೆಟ್ ತಪ್ಪಿದಾಗಲೇ ಎಲ್ರಿಗೂ ಗೊತ್ತಿತ್ತು, ಇಲ್ಲಿ ಜೆಡಿಎಸ್ ಸೋಲುತ್ತೆ, ಯಾವುದೇ ಕಾರಣಕ್ಕೂ ನಾವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಹಣವನ್ನ ಇಟ್ಟು ಹೋರಾಟ ಮಾಡ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ಅಲ್ಲಿ ಯೋಗೀಶ್ವರ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಲ್ಲ. ಈಗಾಗಲೇ 2 ಸೋಲನ್ನ ಕಂಡಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಯ ಮೂರನೇ ಸೋಲು ಪಕ್ಕ ಅಂತ ಆ ಶಾಸಕರಿಗೆ ತಿಳಿದಿತ್ತು, ಆ ಶಾಸಕರಿಗೆ ಗೊತ್ತಿತ್ತು.
ಆ ಕಾರಣಕ್ಕೆ ಕುಮಾರಸ್ವಾಮಿಯ ನಡೆಯನ್ನ ವಿರೋಧಿಸಿದ್ರು. ಆದ್ರೆ ಕುಮಾರಸ್ವಾಮಿ ಜೊತೆ ಇರ್ತಕ್ಕಂಥ ಕೆಲವೇ ಕೆಲವು ಶಾಸಕರುಗಳು ಅಥವಾ ನಾಯಕರುಗಳೇನಿದ್ದಾರೆ, ಮಾಜಿ ಶಾಸಕ, ಅದರಲ್ಲೂ ಮಾಜಿ ಶಾಸಕರೊಬ್ರು ಇದಕ್ಕೆ ಹೆಚ್ಚು ಕುಮ್ಮಕ್ಕನ್ನು ಕೊಟ್ಟರು. ನಿಖಿಲ್ ಕುಮಾರಸ್ವಾಮಿಯನ್ನೇ ಕ್ಯಾಂಡಿಡೇಟ್ ಮಾಡುವಂತ ಮಾಡಲೇಬೇಕು ಅಲ್ಲಿ ಅನ್ನೋ ಇದಕ್ಕೆ ಹೆಚ್ಚು ಪ್ರೆಷರ್ ಹಾಕಿದ್ದೆ ಮೈಸೂರಿನ ಮಾಜಿ ಶಾಸಕರೊಬ್ರು. ಜೊತೆಗೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನ ಆಯ್ಕೆ ಆಯ್ತಲ್ಲ, ಆ ಆಯ್ಕೆಯಲ್ಲೂ ಕೂಡ ಅದೇ ಮೈಸೂರಿನ ನಾಯಕ, ಅದೇ ಮೈಸೂರಿನ ಮಾಜಿ ಶಾಸಕ ಕುಮಾರಸ್ವಾಮಿಯನ್ನು ಕಿವಿಯನ್ನ ಊದಿ ಜಿ ಟಿ ದೇವೇಗೌಡರಿಗೆ ಸಿಗಬೇಕಾಗಿದ್ದಂತ ಶಾಸಕಾಂಗ ಸ್ಥಾನವನ್ನ ತಪ್ಪಿಸಿದ್ರು. ಜಿ ಟಿ ದೇವೇಗೌಡರು ಬೆಳೆದ್ರೆ ನನಗೆ ತೊಂದರೆ ಆಗುತ್ತೆ, ಜಿ ಟಿ ದೇವೇಗೌಡರು ಒಂದು ವೇಳೆ ದೊಡ್ಡ ನಾಯಕನಾದ್ರೆ ನನಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾಜಿ ಶಾಸಕನೊಬ್ಬ ಅವರ ಹುದ್ದೆಗೆ ಅಡ್ಡಗಾಲ ಹಾಕದ. ಆ ಅಡ್ಡಗಾಲ ಹಾಕಿದ ಪರಿಣಾಮ ಇವತ್ತು ಕರ್ನಾಟಕದಲ್ಲಿ ಜೆಡಿಎಸ್ ಸ್ಥಿತಿ ಅಧೋಗತಿಗಾಗೋ ಸ್ಥಿತಿಗೆ ಬಂದಿದೆ, ಅಧೋಗತಿಗೆ ಹೋಗುವಂತ ಸ್ಥಿತಿಗೆ ಬಂದು ನಿಂತಿದೆ. 10ಕ್ಕೂ ಹೆಚ್ಚು ಶಾಸಕರು ಮೈಸೂರಿನ ಜಿ ಟಿ ದೇವೇಗೌಡರ ಬೆಂಬಲಕ್ಕೆ ನಿಂತಿದ್ದಾರೆ. ಜೊತೆಗೆ ಜಿ ಟಿ ದೇವೇಗೌಡರಿಗೆ ನೇರವಾಗಿ dkshivakumar ಮತ್ತು ಸಿದ್ದರಾಮಯ್ಯ ಡೀಲ್ ಕೊಟ್ಟಿದ್ದಾರೆ. ನೀವು ಏನ್ ಮಾಡ್ತಾರೋ ಮಾಡಿ, ಜೆಡಿಎಸ್ ಇಂದ 8ರಿಂದ 10 ಶಾಸಕರನ್ನ ಮುಂದಿನ ಚುನಾವಣೆಯೊಳಗೆ ಬದಲಾಯಿಸಬೇಕು ಅನ್ನೋ ಏನು ಇದನ್ನು ಕೊಟ್ಟಿದ್ರು ಡೀಲ್ನ. ಜಿ ಟಿ ದೇವೇಗೌಡರು ಮುಂದಿನ ಚುನಾವಣೆಯ ಒಳಗಲ್ಲ, ಈ ಸಂಕ್ರಾಂತಿ ಒಳಗೆ ಮಾಡಿ ಮುಗಿಸ್ತೀನಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಈ ಸಂಕ್ರಾಂತಿ ಒಳಗಡೆ ಅಷ್ಟು ಜನ ಶಾಸಕರನ್ನ ಕರ್ಕೊಂಡು ಬರ್ತೀನಿ, ನೀವು ಯಾವಾಗ ಓಕೆ ಅಂತೀರೋ ಆಗ ನೀವು ಓಕೆ ಕೊಟ್ಟು ಪರ್ಮಿಷನ್ ಕೊಟ್ಟು 1 ಅವರ್ ಒಳಗಡೆ ಎಲ್ಲ ಶಾಸಕರು ಕಾಂಗ್ರೆಸ್ ಮನೆಯಲ್ಲಿರ್ತಾರೆ. 10ರಿಂದ 12 ಜನ ಶಾಸಕರು ಕಾಂಗ್ರೆಸ್ ಮನೆ ಒಳಗಿರ್ತಾರೆ ಅನ್ನೋ ಮಾತನ್ನ ಜಿ ಟಿ ದೇವೇಗೌಡರು ಹೇಳಿದ್ದಾರೆ. ಜೊತೆಗೆ ಇದು ಕೇವಲ ಜಿ ಟಿ ದೇವೇಗೌಡರಿಗೆ ವಿರೋಧ ಪಕ್ಷ ಏನು ಶಾಸಕಾಂಗ ಪಕ್ಷದ ಸ್ಥಾನ ತಪ್ಪಿತು ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ಇಲ್ಲಿ ಅಹಿಂದ ಓಟ್ಗಳಿಂದ ಗೆದ್ದಿರ್ತಕ್ಕಂಥ ಜೆಡಿಎಸ್ ಶಾಸಕರುಗಳು ಮುಂದಿನ ಚುನಾವಣೆಯಲ್ಲಿ ನಾವು ಗೆಲ್ತೀವಾ, ನಾವು ಗೆಲ್ಲಿಕ್ಕೆ ಸಾಧ್ಯನಾ, ಕುಮಾರಸ್ವಾಮಿಯ ಎಡಬಿಡಂಗಿ ಆಟದಿಂದಾಗಿ 2 ವರ್ಷ ನಾವು ಕಾಂಗ್ರೆಸ್ ಅನ್ನು ಹೊಗಳಬೇಕು, ಇನ್ನೆರಡು ವರ್ಷ ಬಿಜೆಪಿಯನ್ನು ಹೊಗಳಬೇಕು. ನಮಗೆ ಓಟ್ ಕೊಟ್ಟಂತ ಜನ ನಾನು ಕಾಂಗ್ರೆಸ್ ಅಂತ ನನಗೆ ಓಟ್ ಹಾಕ್ಲಿಲ್ಲ, ಅಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಕೂಡ ಇರ್ತಾರೆ. ಕಾಂಗ್ರೆಸ್ಗೆ ಓಟ್ ಕೊಡ್ಬೇಕಂದ್ರೆ ಅವ್ರು ನೇರವಾಗಿ ಕಾಂಗ್ರೆಸ್ಗೆ ಓಟ್ ಕೊಡ್ತಾರೆ. ಬಿಜೆಪಿಗೆ ಓಟ್ ಕೊಡ್ಬೇಕು ಅಂದ್ರೆ ನೇರವಾಗಿ ಬಿಜೆಪಿಗೆ ಓಟ್ ಕೊಡ್ತಾರೆ. ನಮಗೆ ಯಾಕೆ ಓಟ್ ಕೊಡ್ಬೇಕು ಅವನು, ನಮ್ಗೆ ಯಾಕೆ ಓಟ್ ಕೊಟ್ಟಿರ್ತಾನೆ ಅಂದ್ರೆ ನಾವು ಅವ್ರು ಎರಡು ಪಕ್ಷಗಳಿಗಿನ್ನ ಭಿನ್ನವಾಗಿದ್ದೀವಿ ಅನ್ನೋ ಕಾರಣಕ್ಕೆ ನಮಗೆ ಓಟ್ ಕೊಟ್ಟು ಗೆಲ್ಸಿರ್ತಾನೆ. ಆದ್ರೆ ನಾವು ಗೆದ್ದಾದ ನಂತರ ಏನ್ ಮಾಡ್ತೀವಿ, ಅವ್ರು ಯಾರನ್ನ ವಿರೋಧಿಸಿ ನಮ್ಗೆ ಓಟ್ ಕೊಟ್ಟಿರ್ತಾರೋ ಅವ್ರದೇ ಪಕ್ಷದ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಳ್ತೇವೆ. ನಾವು ವಿರೋಧಿ ರಾಜಕಾರಣವನ್ನು ಯಾವ ರೀತಿ ಮಾಡ್ಕೊಂಡು ಬಂದಿರ್ತೀವೋ ಅವ್ರ ಜೊತೆನೇ ಹೊಂದಾಣಿಕೆ ಮಾಡ್ಕೊಳ್ತೇವೆ. ಸೊ ಹಾಗಾಗಿ ಮತ್ತೆ ಪುನಃ ನಮ್ಮ ಕಾರ್ಯಕರ್ತರು ನಮ್ಮ ಕೈಗೆ ಸಿಗಲ್ಲ. ನಾವು ಯಾರನ್ನ ವಿರೋಧಿಸ್ಬೇಕು ಅವ್ರ ಜೊತೆ ಕಾಂಪ್ರಮೈಸ್ ಆಗಿರ್ತೀವಿ. ಕಳೆದ ಬಾರಿಗೆ ಕಾಂಗ್ರೆಸ್ ಜೊತೆ ಕಾಂಪ್ರಮೈಸ್ ಆಗಿದ್ವಿ, ಕಾಂಗ್ರೆಸ್ ಅನ್ನ ವಿರೋಧಿಸಬೇಕಾಗಿತ್ತು, ಕಾಂಗ್ರೆಸ್ನ ವಿರೋಧಿಸ್ಕೊಂಡು ಗೆದ್ದು ಬಂದಿದ್ವಿ. ಈ ಸರಿ ಬಿಜೆಪಿಯನ್ನು ವಿರೋಧಿಸ್ಕೊಂಡು ಗೆದ್ದು ಬಂದ್ವಿ, ಬಿಜೆಪಿ ಜೊತೆ ನಾವೀಗ ಕಾಂಪ್ರಮೈಸ್ ಆಗಿದ್ದೇವೆ. ಇದು ಗೆದ್ದು ಬಂದಿರತಕ್ಕಂಥ ಶಾಸಕರಲ್ಲಿ ಇರ್ತಕ್ಕಂಥ ದುಃಖ ದುಮ್ಮಾನಗಳು. ಜೊತೆಗೆ ಕುಮಾರಸ್ವಾಮಿ ಯಾವತ್ತೂ ಕೂಡ ಶಾಸಕರ ಕಷ್ಟ ಸುಖ ವಿಚಾರಿಸ್ಲೇ ಇಲ್ಲ. ಅಧಿಕಾರದಲ್ಲಿದ್ದಾಗ ವಿಚಾರಿಸಲಿಲ್ಲ, ಅಧಿಕಾರ ಕಳ್ಕೊಂಡಾಗ ವಿಚಾರಿಸಲಿಲ್ಲ. ಇವತ್ತು ಕೂಡ ಶಾಸಕರ ಕಷ್ಟ ಸುಖಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇಲ್ಲ. ಶಾಸಕರನ್ನ ಭೇಟಿಯಾಗಿ ಮಾತನಾಡಲ್ಲ, ಟೈಮ್ ಕೊಡಲ್ಲ. ಶಾಸಕರು ಯಾರೇ ಬಂದರೂ ಕೂಡ ಅವ್ರನ್ನ ಭೇಟಿಯಾಗದೆ ಕಷ್ಟ. ಅದರಲ್ಲೂ ಅವರ ತೀರಾ ಮೈಸೂರಿನ ಮಾಜಿ ಶಾಸಕರೊಬ್ಬರನ್ನ ದಾಟಿ ಕುಮಾರಸ್ವಾಮಿಯನ್ನು ಭೇಟಿಯಾಗೋದು ಉಳಿದಂಥ ಶಾಸಕರಿಗೆ ಭಯಾನಕ ಕಷ್ಟದ ಕೆಲಸ ಆಗಿದೆ. ಜೊತೆಗೆ ಯಾರು ಏನೇ ಹೇಳಿದ್ರು ಕೂಡ ಮೈಸೂರಿನ ಮಾಜಿ ಶಾಸಕರನ್ನ ದಾಟಿ ಕುಮಾರಸ್ವಾಮಿಯನ್ನ ಭೇಟಿ ಆಗ್ತಕ್ಕಂಥದ್ದು ಸಾಮಾನ್ಯ ಶಾಸಕರಿಗೆ ಸಾಧ್ಯನೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಯಾವುದೇ ಅಧಿಕಾರ ಬರಲಿ, ಯಾವುದೇ ಹುದ್ದೆ ಬರಲಿ, ತಮಗೆ ಅನುಕೂಲ ಆಗುವಂತೆ, ತನಗೆ ಪ್ಲಸ್ ಪಾಯಿಂಟ್ ಆಗುವಂತೆ ನೇಮಕಾತಿಯನ್ನ ಮಾಡ್ತಕ್ಕಂಥದ್ದು. ಈಗ 3 ಸರಿ ಸೋತಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಯನ್ನ ರಾಜ್ಯಾಧ್ಯಕ್ಷರು ಮಾಡಲೇಬೇಕು ಅಂತ ಅನಿತಾ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ಪಟ್ಟು ಹಿಡಿದು ಕೂತಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಜೆಡಿಎಸ್ ಶಾಸಕರಿಗೆ ಇರುಸು ಮುರುಸನ್ನು ಉಂಟು ಮಾಡಿದೆ. ಜೊತೆ ಬಿಜೆಪಿ ಜೊತೆಯನ್ನ ಹೋಗ್ಬೇಕಾದ್ರೆ ನಮ್ಮ ಯಾವುದೇ ಅನುಮತಿಯನ್ನು ಪಡೀಲಿಲ್ಲ, ಕೊನೆ ಪಕ್ಷ ನಮ್ಮ ಅಭಿಪ್ರಾಯವನ್ನ ಕೇಳಲಿಲ್ಲ. ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಾದ್ರಾಗ್ಲಿ, ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಾದ್ರಾಗ್ಲಿ, ನಮ್ಮ ಅನುಮತಿಯನ್ನಾಗ್ಲಿ ಅಥವಾ ನಮ್ಮ ಅಭಿಪ್ರಾಯವನ್ನಾಗಲಿ, ಕನಿಷ್ಠ ಅಭಿಪ್ರಾಯವನ್ನ ಸಂಗ್ರಹಿಸಲಿಲ್ಲ. ನಾವೆಲ್ಲ ಬೇಡ, ಬಿಜೆಪಿ ಜೊತೆ ಹೊಂದಾಣಿಕೆ ಬೇಡ ಅಂತ ಹೇಳ್ತಾ ಇದ್ರು ಕೂಡ ಇವರು ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು. ನಾವು ಕ್ಷೇತ್ರದಲ್ಲಿ ಹೋಗಿ ಮುಖ ತೋರ್ಸೋದು ಹೇಗೆ, ಕ್ಷೇತ್ರದಲ್ಲಿ ಜನರ ಬಳಿ ಹೋಗೋದು ಹೇಗೆ, ಓಟ್ ಕೇಳೋದು ಹೇಗೆ? ಯಾಕೆಂದ್ರೆ ನಾವಿರೋ ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕು ಅಂದ್ರೆ ಅಹಿಂದ ವೋಟರ್ಸ್ ಇಂಪಾರ್ಟೆಂಟು. ವಿತೌಟ್ ಅಹಿಂದ ವೋಟರ್ಸ್ ನಾವು ಗೆಲ್ಲಿಕ್ಕಾಗಲ್ಲ. ಈ ಎಲ್ಲ ಅಸಮಾಧಾನಗಳು ಸ್ಫೋಟಗೊಂಡು ಜೆಡಿಎಸ್ ಇಬ್ಬಾಗವಾಗುವಂತ ಸ್ಥಿತಿಗೆ ಬಂದು ನಿಂತಿದೆ. 18 ಶಾಸಕರಲ್ಲಿ 10ರಿಂದ 12 ಶಾಸಕರು ಪಕ್ಷವನ್ನ ಬಿಡ್ಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಜಸ್ಟ್ ಕಾಂಗ್ರೆಸ್ ಇಂದ ಗ್ರೀನ್ ಸಿಗ್ನಲ್ ಸಿಕ್ಕಿದ್ರೆ ಇಮ್ಮಿಡಿಯೇಟ್ ಅವರು ಕಾಂಗ್ರೆಸ್ ಸೇರ್ಲಿಕ್ಕೆ ರೆಡಿಯಾಗಿದ್ದಾರೆ. ಇನ್ ಕೇಸ್ ಕಾಂಗ್ರೆಸ್ ಇಂದ ಗ್ರೀನ್ ಸಿಗ್ನಲ್ ಬರಲಿಲ್ಲ ಅಂದ್ರೆ ಸಿಎಂ ಇಬ್ರಾಹಿಂ ಕರ್ತಾ ಇರ್ತಕ್ಕಂಥ ಜನತಾ ಪರಿವಾರವನ್ನ ರೀಬಿಲ್ಟ್ ಮಾಡ್ತೀವಿ ಏನ್ ಹೊರಟಿದ್ದಾರೆ, ಅವ್ರ ಜೊತೆ ಹೋಗೋದಂತೂ ಫಿಕ್ಸ್. ಯಾವುದೇ ಕಾರಣಕ್ಕೂ ಜೆಡಿಎಸ್ ಅಲ್ಲಿ 10ರಿಂದ 12 ಶಾಸಕರು ಪಕ್ಷವನ್ನು ಬಿಡ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. 100ಕ್ಕೆ 100 ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷ ಆದ್ರೆ ಜೆಡಿಎಸ್ ಇಬ್ಬಾಗ ಆಗುತ್ತೆ. ಇಡೀ ಜೆಡಿಎಸ್ ಕೋಟೆಯನ್ನ ಡಿಕೆ ಕೀಲಿ ಕೈ ತನ್ನಲ್ಲಿಟ್ಕೊಂಡು ಆಟ ಆಡಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದು ಸಾಧ್ಯನಾ? ಇದು ಸಾಧ್ಯನಾ? ಅಷ್ಟು 10ರಿಂದ 12 ಶಾಸಕರನ್ನ ಕರ್ಕೊಂಬಂದ್ರೆ ಜೆಡಿಎಸ್ ಉಳಿಯುತ್ತಾ ಈ ದೇಶದಲ್ಲಿ? ಈ ರಾಜ್ಯದಲ್ಲಿ ಜೆಡಿಎಸ್ ಉಳಿಯಕ್ಕೆ ಸಾಧ್ಯನಾ? ಜೆಡಿಎಸ್ ನಶಿಸಿ ಹೋಗಲ್ವಾ? ಜೆಡಿಎಸ್ ಅವನತಿ ಆರಂಭ ಆಯ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank.